ಅತಿವೃಷ್ಟಿಯಿಂದಾಗಿ ಬೀದರ್ ಜಿಲ್ಲೆಯ ರೈತರು ಕಂಗಾಲಾಗಿ ಹೋಗಿದ್ದು, ಜಿಲ್ಲೆಯ ರೈತರ ಪ್ರತಿ ಟನ್ ಕಬ್ಬಿಗೆ ಕನಿಷ್ಠ 3000 ರೂಪಾಯಿ ನೀಡಬೇಕೆಂದು ಒತ್ತಾಯಿಸಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ ಅವರು ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರಿಗೆ ಪತ್ರ ಬರೆದಿದ್ದಾರೆ. ಇಡೀ ವರ್ಷ ಕಷ್ಟಪಟ್ಟು ಬೆಳೆದ ತಮ್ಮ ಬೆಳೆಗೆ ರೈತರು ನ್ಯಾಯಯುತವಾಗಿ ಬೆಲೆ ಕೇಳ್ತಿದ್ದಾರೆ. ಅವನು ತಾನು ಪಟ್ಟ ಕಷ್ಟದ ಕೂಲಿ ಕೇಳ್ತಿದ್ದಾನೆ. ರೈತನ ಕೂಗಿಗೆ ರಾಜ್ಯ ಸರ್ಕಾರವೇ ಮುಂದೆ ಬಂದು ರಿಕವರಿ ಆಧಾರದ ಮೇಲೆ ಬೆಂಬಲದೊಂದಿಗೆ ಬೆಲೆ ನಿಗದಿಪಡಿಸಿದೆ. ಅದರಂತೆ ಜಿಲ್ಲೆಯ ಕಾರ್ಖಾನೆ ಅಧ್ಯಕ್ಷರು, ಮಾಲೀಕರು ಒಪ್ಪಿಕೊಂಡು ಕನಿಷ್ಠ 3000 ರೂಪಾಯಿ ಘೋಷಣೆ ಮಾಡಬೇಕು. ಇನ್ನು ಪ್ರತಿ ಟನ್ ಕಬ್ಬಿಗೆ 2950 ರೂಪಾಯಿ ಕಾರ್ಖಾನೆಯವರು ಹಾಗೂ 50 ರೂಪಾಯಿ ಸರ್ಕಾರದ ಬೆಂಬಲ ಬೆಲೆ ಸೇರಿ ಒಟ್ಟು 3000 ರೂಪಾಯಿ ಮಾಡಬೇಕೆಂದು ಒತ್ತಾಯಿಸಿ ಅರವಿಂದ್ ಅರಳಿ ಅವರು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ.
ಅತೃಪ್ತರು ಅಂತ ಹೇಳ್ಬಿಡ್ರಿ, ಡಿಸಿಡೆಂಟ್ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ನಾವು ಪಕ್ಷದ ಒಂದು ಏಳಿಗೆಗಾಗಿ, ಪಕ್ಷದ ಕಾರ್ಯಕರ್ತರ ಬಗ್ಗೆ, ಪಕ್ಷದ ಮುಖಂಡರ ಬಗ್ಗೆ ನಾವು ಚಿಂತನೆ ಮಾಡಿ, ಯಾಕಂದ್ರೆ ಮುಂದೆ ಬರುವ ದಿನಗಳಲ್ಲಿ ZPTP election ಬರ್ತವೆ. ಅದಲ್ದೇ ಈಗ 2023 ಎಲೆಕ್ಷನ್, ಅಸೆಂಬ್ಲಿ ಎಲೆಕ್ಷನ್ ಆದಾಗ ಈಗ 4 ಜನ ನಾವು 6 ಕ್ಷೇತ್ರದ ಬೀದರ್ನ 6 ಕ್ಷೇತ್ರದ 6ರಲ್ಲಿ 4ರಲ್ಲಿ ನಾವು ಕಾಂಗ್ರೆಸ್ನವ್ರು ಇದ್ದೀವಿ. ಆದರೆ ಈ ಮುಂದೆ ಬರೋ ದಿನಗಳಲ್ಲಿ 4 ಹೋಗಿ 2ಕ್ಕೆ ಬಂತು. ಅದು ಮುಂದೆ ಮತ್ತೆ ವಿಕೋಪಕ್ಕೆ ಹೋಗಬಾರ್ದು. ಯಾಕಂದರೆ ಕಾರ್ಯಕರ್ತರು ಉಳಿದ್ರೆ, ಕಾರ್ಯಕರ್ತರು ಮುಖಂಡರು ಉಳಿದ್ರೆ ಮಾತ್ರ ಪಕ್ಷ ಉಳಿಯೋಕ್ಕೆ ಸಾಧ್ಯ ಆಯ್ತು. ನಾವು ಈ ನಾಳೆ ರವಿವಾರ 29 ತಾರೀಕಿನಿಂದ ನಾವು ಬೀದರ್ನಲ್ಲಿ ಒಂದು ಸಭೆ ಕರೆದಿದ್ದೀವಿ. ಆ ಸಭೆಯಲ್ಲಿ ಚರ್ಚೆ ಮಾಡಿದ ನಂತರ ಆ ಚರ್ಚೆದ ಎಲ್ಲ ಒಂದು ಸಾರಾಂಶ ತಗೊಂಡು ಮತ್ತೆ ಮೊನ್ನೆ ಅಧ್ಯಕ್ಷರಾದ KPCC ಅಧ್ಯಕ್ಷರಾದ DK Shivakumar ಅವರನ್ನು ಭೇಟಿಯಾಗಿ, ನಂತರ CM ಅವ್ರಿಗೆ ಭೇಟಿಯಾಗಿ, ಆಮೇಲೆ ರಾಷ್ಟ್ರೀಯ ನಾಯಕರಾದಂಥ ಸುರ್ಜೇವಾಲಾ ಅವರಿಗೆ, ವೇಣುಗೋಪಾಲ್ ಅವರಿಗೆ, ಕೊನೆಗೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಭೇಟಿಯಾಗಬೇಕು ಅನ್ನೋ ಉದ್ದೇಶ ನಮಗಿದೆ. ಆ ನಿಟ್ಟಿನಲ್ಲಿ ಒಂದು ನಾಳೆ ಒಂದು ಬರುವ ರವಿವಾರ.